HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹಾಸನದ ಕೃಷಿ ವಿವಿ ಸ್ಥಳಾಂತರದಲ್ಲಿ ಸರ್ಕಾರದ ದುರುದ್ದೇಶ ಉಳಿಸಲು ಜೆಡಿಎಸ್ ಬಿಜೆಪಿ ಶಾಸಕರೊಂದಿಗೆ ಬೃಹತ್ ಹೋರಾಟ. ಹನಿ ಟ್ರ್ಯಾಪ್ ವಿಚಾರ ಪ್ರತಿಕ್ರಿಯೆಗೆ ಎಚ್ಡಿ ರೇವಣ್ಣ ನಕಾರ. ಜಾಗೃತಿ ಮೂಡಿಸುವ ಜಾಥಾಕ್ಕೆ ಚಾಲನೆ. ಕ್ಷಯಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲರೂ ಕೈಜೋಡಿಸಿ. ವಿಶ್ವ ಕ್ಷಯರೋಗ ದಿನದಂದು ಡಿಸಿ ಸಿ ಸತ್ಯಭಾಮ ಕರೆ. ರಸ್ತೆಯಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಭಯ ಹುಟ್ಟಿಸುತ್ತಿದ್ದ ಮಖನ ಆನೆ ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಸಕ್ಕರೆ ಬೈಲಿಗೆ ಸ್ಥಳಾಂತರವಾದ ಪುಂಡಾನೆ. ರಾಜ್ಯ ರಾಜಕೀಯದಲ್ಲಿ ಕೋಲಾಹಲ ಎಬ್ಬಿಸಿರುವ ಹನಿ ಟ್ರ್ಯಾಪ್ ವಿಚಾರವಾಗಿ ಪ್ರತಿಕ್ರಿಯಿಸಲು ಮಾಜಿ ಸಚಿವ ಎಚ್ಡಿ ರೇವಣ್ಣ ನಿರಾಕರಿಸಿದರು. ಹಾಸನ ಪ್ರವಾಸಿ ಮಂದಿರದಲ್ಲಿನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹನಿ ಟ್ರ್ಯಾಪ್ ವಿಚಾರ ಕುರಿತು ಏನೂ ಮಾತನಾಡಲ್ಲ ಎಂದರು. ಅದರ ಬಗ್ಗೆ ಇವತ್ತು ಏನೂ ಮಾತನಾಡಲ್ಲ, ಕಾಲ ಬಂದಾಗ ಅದರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ದಾರೆ ಕೇಳಿ. ಆ ವಿಚಾರವನ್ನ ನಾನು ಈಗ ಮಾತನಾಡೋದಿಲ್ಲ, ಸಮಯ ಬಂದಾಗ ಸವಿಸ್ತಾರವಾಗಿ ಬಿಚ್ಚಿಡುತ್ತೇನೆ ಎಂದರು. ಬಿಜೆಪಿಯ 18 ಶಾಸಕರ ಅಮಾನತನ್ನ ರದ್ದು ಮಾಡಬೇಕು, ಸಣ್ಣ ಪುಟ್ಟದ್ದು ಇರುತ್ತೆ, ಅದು ಅವತ್ತಿಗೆ ಮುಗೀತು. ಕೂಡಲೇ ಸಭಾಧ್ಯಕ್ಷರು ಅಮಾನತು ಆದೇಶ ರದ್ದು ಮಾಡಬೇಕೆಂದು ಆಗ್ರಹಿಸಿದರು. ಹಾಸನದಲ್ಲಿ ಕಳೆದ 20 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಕೃಷಿ ಕಾಲೇಜನ್ನ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಿಂದ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಸ್ಥಳಾಂತರಿಸುವ ರಾಜ್ಯ ಸರ್ಕಾರದ ಪ್ರಸ್ತಾಪದ ವಿರುದ್ಧ ಸಿಡಿಮಿಡಿಗೊಂಡರು. ಸರ್ಕಾರದ ಈ ನಡೆಯನ್ನ ದುರುದ್ದೇಶಪೂರಿತ ಎಂದು ಟೀಕಿಸಿ ರೈತರು ಮತ್ತು ಬಿಜೆಪಿ ಶಾಸಕರೊಂದಿಗೆ ಸೇರಿ ಬೃಹತ್ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಹಾಸನದ ಕೃಷಿ ಕಾಲೇಜಿನಲ್ಲಿ ಸುಮಾರು 400 ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಇದು ಜಿಕೆವಿಕೆಯ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಸರ್ಕಾರ ರಾತ್ರೋರಾತ್ರಿ ಇದನ್ನ ಮಂಡ್ಯಕ್ಕೆ ಸೇರಿಸಿ ಬಿಲ್ ಪಾಸ್ ಮಾಡಿದೆ. ಈ ಪ್ರಸ್ತಾವನೆಯನ್ನ ಸದನದಲ್ಲಿ ಚರ್ಚಿಸಿ ಪರಿಶೀಲನೆಯಲ್ಲಿದೆ ಎಂದರು. ಆದರೆ ರಹಸ್ಯವಾಗಿ ಗವರ್ನರ್ ಸಹಿಗೆ ಕಳುಹಿಸಲಾಗಿದೆ ಎಂದು ರೇವಣ್ಣ ಆರೋಪಿಸಿದರು. ಗವರ್ನರ್ ಈ ಬಿಲ್ಗೆ ಅಂಗೀಕಾರ ನೀಡಬಾರದೆಂದು ನಾವು ಮನವಿ ಮಾಡಿ ಕೃಷಿ ಕಾಲೇಜು ಹಾಸನದಲ್ಲೇ ಉಳಿಯಬೇಕೆಂದು ಒತ್ತಾಯಿಸಿದರು. ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಹೊಸ ಕೋರ್ಸ್ಗಳನ್ನು ತರಲು ಮನವಿ ಮಾಡಿದ್ದಾರೆ. ಆದರೆ ಸರ್ಕಾರ ಈ ರೀತಿ ರೈತರ ಹಿತವನ್ನ ಕಡೆಗಣಿಸುತ್ತಿದೆ. ರೈತರೆಲ್ಲರೂ ಒಗ್ಗೂಡಿ ಹೋರಾಟ ಮಾಡ್ತೇವೆ. ಬಿಜೆಪಿ ಶಾಸಕರು ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿ ಹೋರಾಟ ನಡೆಸುತ್ತೇವೆ ಎಂದರು. ಹಾಲಿನ ದರ ಏರಿಕೆ ಮತ್ತು ರೈತರಿಗೆ ಸೂಕ್ತ ಬೆಲೆ ಒದಗಿಸುವ ವಿಷಯದಲ್ಲಿ ರಾಜ್ಯ ಸರ್ಕಾರದ ತೀರ್ಮಾನ ಎದುರು ನೋಡುತ್ತಿರುವುದಾಗಿ ಹೇಳಿದರು. ಈ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ಪತ್ರ ಬರೆಯಲಾಗಿದೆ ಎಂದರು. HCN News Hassan.
ನಮ್ಮ ಜಿಲ್ಲೆಯಲ್ಲಿ ಸುಮಾರು 30 ವರ್ಷದಿಂದ ಕೃಷಿ ಕಾಲೇಜಿದೆ. ಇವತ್ತು ನಿನ್ನೆ ಮೊನ್ನೆ ಅಲ್ಲ, ಸುಮಾರು 400 ಹುಡುಗರು ಓದ್ತಾ ಇದ್ದಾರೆ ಕೃಷಿ ಕಾಲೇಜಲ್ಲಿ. ಇದನ್ನು ದುರುದ್ದೇಶಪೂರ್ವಕವಾಗಿ ಸರ್ಕಾರ ಮಂಡ್ಯಕ್ಕೆ ತಗೊಂಡೋಗ್ಬೇಕು. ನಾವು ಈಗಾಗಲೇ ನಮ್ಮ ಶಾಸಕರೆಲ್ಲ ಸೇರಿ ಮಂಡ್ಯಕ್ಕೆ ಮಾಡೋದಾದ್ರು ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದೀವಿ.
ಆದರೂ ಇವ್ರು ಏನು ಮಾಡಿದರು, ನಾನು ಮಂತ್ರಿಗಳು ಉತ್ತರ ಕೊಡ್ತಾರೆ, ಈ ಕೃಷಿ ಕಾಲೇಜು ಹಾಸನದಲ್ಲಿ ಮುಂದುವರಿಸೋ ಬಗ್ಗೆ ಅಂತ ನಾವು ಗಮನ ಸೆಳೆಯೋಕ್ಕಾಗಿದ್ದು ಚುಕ್ಕೆ 435ರಲ್ಲಿ ಮಂಜು ಅವರು ಮತ್ತು ನಾವೆಲ್ಲ ಸೇರಿ ಹಾಕಿದ್ದು. ಹಾಕಿರೋದ್ರಲ್ಲಿ ಇದನ್ನು ಹಾಸನದಲ್ಲೇ ಮುಂದುವರ್ಸೋದಕ್ಕೆ.
ಯಾವಾಗಲೂ ಕೆಮ್ಮುತ್ತಿದ್ರೆ ತೂಕ ಇಳಿಯೋದು, ಆಯಾಸ ಆಗೋದು ಇವುಗಳು ಕ್ಷಯರೋಗದ ಮುನ್ಸೂಚನೆಯ ಲಕ್ಷಣಗಳಾಗಿದ್ದು ಕೂಡಲೇ ಹತ್ತಿರದ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಪರೀಕ್ಷೆಗೆ ಒಳಪಡಿಸಿಕೊಳ್ಳೋದು ಉತ್ತಮ. ಕ್ಷಯ ಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲರೂ ಕೈಜೋಡಿಸಿ ಎಂದು ಜಿಲ್ಲಾಧಿಕಾರಿ ಸತ್ಯಭಾಮ ಕರೆ ನೀಡಿದರು. ಹಾಸನ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಕ್ಷಯರೋಗ ದಿನದ ಅಂಗವಾಗಿ ಜಾಗೃತಿ ಮೂಡಿಸುವ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಹೇಗೆ ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡಿದ್ದೇವೆ, ಅದೇ ರೀತಿ ಕ್ಷಯರೋಗ ಮುಕ್ತ ಭಾರತವನ್ನಾಗಿ ನಾವೆಲ್ಲರೂ ಕೈಜೋಡಿಸಿ ಮಾಡಬೇಕಾಗಿದೆ. ಇದರ ಮುಖ್ಯ ರೋಗ ಲಕ್ಷಣಗಳೆಂದರೆ ಕಫ ಇಟ್ಟುಕೊಂಡು ಯಾವಾಗಲೂ ಕೆಮ್ಮುತ್ತಿದ್ರೆ ಕ್ಷಯರೋಗದ ಮುನ್ಸೂಚನೆ ಎಂದು ಪರೀಕ್ಷೆ ಮಾಡಿಸಿಕೊಳ್ಳೋದು ಉತ್ತಮ ಎಂದರು. ತೂಕ ಇಳಿಯುವುದು, ಆಯಾಸ ಆಗೋದು ಇದು ರೋಗ ಲಕ್ಷಣಗಳಾಗಿವೆ. ಸರಿಯಾದ ಆಹಾರದ ಕೊರತೆ, ಸಮತೋಲನ ಆಹಾರದ ವ್ಯತ್ಯಾಸದಿಂದಾಗಿ ಬರುತ್ತದೆ. ನಾವುಗಳು ಎಲ್ಲರೂ ನಮ್ಮ ಆರೋಗ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಗಮನಿಸಬೇಕಾಗಿದೆ ಎಂದರು. ಜಾಥಾದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಎಚ್ ಅನಿಲ್ ಕುಮಾರ್, ಜಿಲ್ಲಾ ಅಂಧತ್ವ ಮತ್ತು ಕುಷ್ಠರೋಗ ನಿಯಂತ್ರಣಾಧಿಕಾರಿ ಡಾ ನಾಗೇಶ್ ಆರಾಧ್ಯ, ಜಿಲ್ಲಾ ಆರ್ಸಿಎಚ್ ಶಿವಶಂಕರಪ್ಪ, ಶ್ವಾಸಕೋಶ ವೈದ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಪಿಕೆ ಚನ್ನವೀರಪ್ಪ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಇ ಕೃಷ್ಣೇಗೌಡ, ರವಿಕುಮಾರ್, ರಾಘವೇಂದ್ರಾಚಾರ್ ಇತರರು ಉಪಸ್ಥಿತರಿದ್ದರು. HCN News Hassan.
ರೋಗ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಕ್ಷಯ ಮುಕ್ತ ಭಾರತವನ್ನ ಹೇಗೆ TB ಮುಕ್ತ ಭಾರತವನ್ನ ನಾವು ಮಾಡಿದ, ಇದು ಪೋಲಿಯೋ ಮುಕ್ತ ಭಾರತವನ್ನ ನಾವು ಹೇಗೆ ಮಾಡಿದ್ದೀವಿ, ಹಾಗೆ ಕ್ಷಯ ಮುಕ್ತ ಭಾರತವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ತಮಗ್ ಗೊತ್ತಿದೆ, ಇದರ ರೋಗ ಲಕ್ಷಣಗಳು ಗೂರಲು ಕೆಮ್ಮು, ಕೆಮ್ತಾ ಇದ್ರೆ ಅದು ಕಫ ಇಟ್ಕೊಂಡು ನಾವು ಹೇಳ್ತಿರ್ತೀವಿ, ಕಫ ಇದೆ ಇದ್ ಮಾಡಿ ಅಂತ ಅಂದ್ಬಿಟ್ಟು ಅದನ್ನೇ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರೆ ಅದು ಟೆಸ್ಟ್ ಮಾಡಬೇಕು. ಆನಂತರ ತೂಕ ಇಳಿಯೋದು, ಆಯಾಸ ಆಗುವಂಥದ್ದು, ಈ ತರದ ರೋಗ ಲಕ್ಷಣಗಳು. ಇದು ಯಾಕೆ ಬರುತ್ತೆ ಅಂತಂದ್ರೆ ಸರಿಯಾದ ಆಹಾರದ ಕೊರತೆಯಿಂದಾಗಿ.
ಸಕಲೇಶಪುರ ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಭಯ ಹುಟ್ಟಿಸಿ ಬೆಳೆ ಹಾಗೂ ಆಸ್ತಿ ಪಾಸ್ತಿ ಹಾನಿ ಮಾಡುತ್ತಿದ್ದ ಮಖನ ಆನೆಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸೆರೆ ಹಿಡಿದರು. ಸಕಲೇಶಪುರ ತಾಲೂಕಿನಲ್ಲಿ ನಿರಂತರವಾಗಿ ರಸ್ತೆಯಲ್ಲಿ ತಿರುಗಾಡುತ್ತಾ ಉಪಟಳ ನೀಡುತ್ತಿದ್ದ ಮಖನ ಪುಂಡಾಣಿಯನ್ನ ಸೆರೆ ಹಿಡಿದು ಸಕ್ಕರೆಬೈಲಿಗೆ ಸ್ಥಳಾಂತರಿಸುವ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಯಶಸ್ವಿಯಾದರು. ದಿನಾಂಕ 23-3-2025ರಂದು ನಡೆದ ಕಾರ್ಯಾಚರಣೆಯಲ್ಲಿ ಸಾರ್ವಜನಿಕರ ಮೇಲೆ ಮತ್ತು ರಸ್ತೆಯಲ್ಲಿ ಸಂಚರಿಸುವ ವಾಹನಗಳ ಮೇಲೆ ದಾಳಿ ಮಾಡುತ್ತಾ ಬೆಳೆ ನಾಶ, ಆಸ್ತಿ ನಷ್ಟ ಉಂಟು ಮಾಡುತ್ತಿದ್ದ ಅಂದಾಜು 15ರಿಂದ 18 ವರ್ಷ ವಯಸ್ಸಿನ ಮಖನ ಕಾಡಾನೆಯನ್ನ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ ದೊಡ್ಡದಿಣ್ಣೆ ಗ್ರಾಮದ ಬಳಿ ಇರುವ ಕಾಫಿ ತೋಟದಲ್ಲಿ ಸೆರೆ ಹಿಡಿಯಲಾಯಿತು.
ಕಾಡಾನೆಯನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆಯು ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಕಾಡಾನೆಯನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಸುಭಾಷ್ ಕೆ ಮಾಲ್ಕಡೆ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರು, ಡಾ ಮನೋಜ್ ಆರ್, ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರು ಅವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಚರಣೆಯಲ್ಲಿ ಯಡುಗುಂಡಲ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಸನ ವೃತ್ತ ಹಾಸನ ಇವರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಸನ ಪ್ರಾದೇಶಿಕ ವಿಭಾಗ ಮತ್ತು ಜಿಲ್ಲಾ ಆನೆ ಕಾರ್ಯಪಡೆ ಸಕಲೇಶಪುರ ವಿಭಾಗದ ಎಲ್ಲಾ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ನಾಗರಹೊಳೆ ಮತ್ತು ಬಂಡೀಪುರ ಪಶು ವೈದ್ಯಾಧಿಕಾರಿಗಳು ಹಾಗೂ ಇತರೆ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಧನಂಜಯ, ಪ್ರಶಾಂತ, ಭೀಮಾ, ಕಂಜನ್, ಹರ್ಷ, ಏಕಲವ್ಯ ಮತ್ತು ಮಹೇಂದ್ರ ಎಂಬ ಕುಮ್ಕಿ ಸಾಕಾನೆಗಳು ಭಾಗವಹಿಸಿದ್ವು. ಈ ಸಂದರ್ಭದಲ್ಲಿ ಆರ್ಆರ್ಟಿ ಸಿಬ್ಬಂದಿಗಳು, ಮಾವುತರು ಸಹ ಉಪಸ್ಥಿತರಿದ್ದರು. HCN news, Sakleshpur. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಅರಕಲಗೂಡು ತಾಲೂಕು ರಾಮನಾಥಪುರ ಪಟ್ಟಾಭಿರಾಮ ಪ್ರೌಢಶಾಲಾ ಆವರಣದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶಾಸಕ ಎ ಮಂಜು ಶುಭ ಕೋರಿ ಮಕ್ಕಳಿಗೆ ಚಾಕ್ಲೇಟ್ ವಿತರಣೆ ಮಾಡಿದರು. ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದು ಹಬ್ಬವಿದ್ದಂತೆ. ಎಲ್ಲ ಮಕ್ಕಳು ಖುಷಿಯಾಗಿ ಪರೀಕ್ಷೆ ಬರೆದು ಯಶಸ್ವಿಯಾಗಿ ಯಾವುದೇ ಭಯವಿಲ್ಲದೆ ನೀವುಗಳು ಓದಿರೋ ಪಠ್ಯಕ್ರಮವನ್ನ ಸಮಯಕ್ಕೆ ಅನುಗುಣವಾಗಿ ಪರೀಕ್ಷೆ ಬರೆಯಿರಿ. ಆಗ ನೀವುಗಳು ಯಶಸ್ಸು ಸಾಧಿಸಲು ಸಾಧ್ಯ ಮತ್ತು ನಿಮಗೆ ಕಲಿಸಿದ ಗುರುಗಳಿಗೆ ಮತ್ತು ನಿಮ್ಮ ಶಾಲೆಗೆ, ತಂದೆ ತಾಯಿಯರಿಗೆ ಒಳ್ಳೆ ಗೌರವ ಕೊಟ್ಟಂತಾಗುತ್ತದೆ ಎಂದರು. ನೀವು ಯಾವುದೇ ಕ್ಷೇತ್ರದಲ್ಲಾದರೂ ಸಾಧನೆ ಮಾಡಲು ವಿದ್ಯೆ ಒಂದೇ ದಾರಿ ಎಂದು ಮನದಟ್ಟು ಮಾಡಿಕೊಳ್ಳಬೇಕು ಹಾಗೂ ತಮ್ಮ ಮುಂದಿನ ಜೀವನ ರೂಪಿಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಪಿ ನಾರಾಯಣ್ ಜೊತೆಯಲ್ಲಿದ್ದರು. HCN news, Arkalgud.
ಬರ್ತಿ ಕನ್ನಡ ಈಗಾಗಲೇ ಆಗೋಗಿದೆ, ಇನ್ನು ಮಿಕ್ಕಿದ್ದಿದ್ದಾವೆ. ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಓದಬೇಕು. ದೇಶ ಬದಲಾವಣೆ, ನೀವು ಬದಲಾವಣೆ, ನಿಮ್ಮ ಕುಟುಂಬ ಬದಲಾವಣೆ ವಿದ್ಯೆ ಮಾತ್ರ ಸಾಧ್ಯ. ಸೊ ಅದರಿಂದ ವಿದ್ಯೆಗೆ ಭಾರಿ ಒತ್ತು ಕೊಡ್ತಕ್ಕಂಥದ್ದು ಆಗ್ಬೇಕು. ನಮ್ಗೆಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ನೀವು ಬರೀತಕ್ಕಂಥ ಟೈಮಲ್ಲಿ.
ಹೆಣ್ಣೆಂದರೆ ಮಾತೆಯಾಗಿ ನೋಡುವ ಮತ್ತು ಗೌರವಿಸುವಂತಹ ಸಂಸ್ಕೃತಿ ನಮ್ಮ ನಾಡಿಗಿದೆ. ಹೆಣ್ಣಿಗೆ ಪೂಜನೀಯವಾದಂತಹ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲಿ ಹೆಣ್ಣನ್ನ ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ಸಾಹಿತಿ ಶೈಲಜಾ ಹಾಸನ್ ತಿಳಿಸಿದರು. ಹಾಸನ ನಗರದ ಸಾಲ್ಗಾಮೆ ಗೇಟ್ ಬಳಿ ಇರುವ ಕುರುಹಿನಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾ ಘಟಕದ ವತಿಯಿಂದ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟೀಯ ಮಹಿಳಾ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಹಿಂದಿನ ದಿನಗಳ ನೆನಪು ಮಾಡಿಕೊಂಡಾಗ ನಿಜವಾಗಲೂ ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣನ್ನ ಗೌರವಿಸುವ ಸಂಸ್ಕೃತಿ ನಮ್ಮದಾಗಿದ್ದು ಮಾತೃದೇವೋಭವ ಎಂದು ಕರೆಯುತ್ತೇವೆ. ಹೆಣ್ಣೆಂದರೆ ಮಾತೆಯಾಗಿ ನೋಡುವ, ಗೌರವಿಸುವಂತಹ ಸಂಸ್ಕೃತಿ ನಮ್ಮ ನಾಡಿಗಿದೆ. ಹೆಣ್ಣಿಗೆ ಪೂಜನೀಯವಾದಂತಹ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲಿ ಹೆಣ್ಣನ್ನ ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ನಮ್ಮ ಸಂಸ್ಕೃತಿ ನಡೆಸಿಕೊಂಡು ಬಂದಿದೆ ಎಂದರು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ವೈದ್ಯೆ ಡಾ ಅಶ್ವಿನಿ ಧನ್ಪಾಲ್ ಮಾತನಾಡಿ, ಯಾವುದೇ ಒಂದು ಸಣ್ಣ ಕಾಯಿಲೆ ಬಂದಾಗ ಉದಾಸೀನ ಮಾಡದೆ ವೈದ್ಯರ ಬಳಿ ಪರೀಕ್ಷೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆಯೋದು ಉತ್ತಮ. ಸರಿಯಾದ ಸಮಯಕ್ಕೆ ದೇಹದ ಆರೋಗ್ಯ ಪರೀಕ್ಷೆ ಮಾಡಿಸಿಕೊಂಡ್ರೆ ಉತ್ತಮ ಜೀವನ ಸಾಗಿಸಬಹುದು. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು. ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಬಾಲಮಂದಿರದ ಅಧೀಕ್ಷಕಿ ಆಶಾರಾಣಿ, ಸರ್ಕಾರಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅಮೋಘ ಸಾಧನೆ ಮಾಡಿದ ಧರ್ಮಮ್ಮ, ಭಾರತ್ ಸೇವಾದಳ ಜಿಲ್ಲಾ ಘಟಕದ ವಲಯ ಸಂಘಟಕಿ ವಿಎಸ್ ರಾಣಿ, ಪೌರಕಾರ್ಮಿಕರಾದ ಲಕ್ಷ್ಮೀ ಲೋಕಿ ಇವರನ್ನ ಸನ್ಮಾನಿಸಿ ಗೌರವಿಸಿದರು. ವರ್ಣಿಕ ವಿಎನ್ ಯಶಿಕಾ ಭರತನಾಟ್ಯ ಪ್ರದರ್ಶಿಸಿದರು. ರಾಣಿ ಮತ್ತು ತಂಡದವರಿಂದ ಭಜನೆ ಹೇಳಲಾಯಿತು. ಇದೇ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಯಲಗುಂದ ಶಾಂತಕುಮಾರ್, ಪ್ರಧಾನ ಕಾರ್ಯದರ್ಶಿ ಜಿ ಕುಮಾರ್, ಖಜಾಂಚಿ ಕೆವಿ ಕಲ್ಲೇಶಾಚಾರ್, ಕಾನೂನು ಸಲಹೆಗಾರ ದೇವರಾಜೇಗೌಡ, ಜನತಾ ಬಜಾರ್ ಸಗಟು ಸಹಕಾರ ಸಂಘದ ನಿರ್ದೇಶಕಿ ರಶ್ಮಿ ಕೃಷ್ಣೇಗೌಡ, ಹಾಸನ ಕೋಆಪರೇಟಿವ್ ಸೊಸೈಟಿ ಮಹಿಳಾ ನಿರ್ದೇಶಕಿ ನೀತು ಕೊಠಾರಿ, ಅಮೋಘವಾಣಿ ಪ್ರಕಾಶಕಿ ಇಂದಿರಾ ರಂಗಸ್ವಾಮಿ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ Chaitra Manjegowda, Bharat Scouts and Guides ನಿವೃತ್ತ ಶಿಕ್ಷಕಿ ಕಾಂಚನಾಮಾಲಾ, ವಕೀಲೆ ಎಸ್ಎಸ್ ಪಲ್ಲವಿ, ಎಎಸ್ಐ ಕೀರ್ತಿಬಾಯಿ, ಜನನಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷೆ ಭಾನುಮತಿ ಇತರರು ಉಪಸ್ಥಿತರಿದ್ದರು. HCN News Hassan.
ಧೈರ್ಯ ಸ್ಥೈರ್ಯ ತುಂಬ್ತಾ ಇದ್ದಾರೆ. ಹಾಗಂತ ಹೇಳಿ ಅದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಕು ಬಿಟ್ಟರೆ ಅದನ್ನು ಕೆಟ್ಟದಾಗಿ ಉಪಯೋಗಿಸ್ಕೋಬಾರ್ದು. ಹಾಗೆ ನಮ್ಮ ಅಕ್ಕಪಕ್ಕದಲ್ಲಿ ಒಂದು ಸಣ್ಣ ಮಗುವಿಂದ ಹಿಡಿದು ದೊಡ್ಡೋರವರೆಗೂ ದೌರ್ಜನ್ಯಗಳು ನಡೀತಾ ಇದ್ದರೆ ಅದ್ರ ಬಗ್ಗೆ ನಾವು ಹಿಂದು ಮುಂದೆ ನೋಡ್ದಲೇ ನಾವು ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅದ್ರ ಬಗ್ಗೆ ನಾವು ಧೈರ್ಯವಾಗಿ ಅದು ಹೇಳಬೇಕು.
ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಅತ್ಯುತ್ತಮವಾಗಿ ಇಟ್ಕೊಳ್ಳೋಣ. ಒಂದು ಮಹಿಳೆಗೆ ಇಷ್ಟೆಲ್ಲ ಎಷ್ಟೋ ಸಾಧನೆ ಮಾಡಿ ಮನೆಯನ್ನ ಸರಿ ತೂಗಿಸ್ಕೊಂಡು, ಹೊರಗೆ ಕೂಡ ನಿಭಾಯಿಸ್ಕೊಂಡು, ಮಕ್ಕಳನ್ನ ಮನೆಯವರನ್ನೆಲ್ಲ ಸರಿ ತೂಗಿಸ್ಕೊಂಡು ಮುಂದುವರಿಯಂಥ ಮಹಿಳೆಗೆ ಆರೋಗ್ಯ ಬಹಳ ಅವಶ್ಯ.
ಮಹಿಳೆಯರಿಗೆ ಸಾಮಾನ್ಯವಾಗಿ ಮನೆಯಲ್ಲಿ ಮೊದಲ ಸ್ಥಾನ ಮನೆಯವರೇ ಕೊಡಬೇಕು. ಮನೆಯವ್ರು ಕೊಟ್ಟರೆ ತಾನೇ ಅವರು ಮಹಿಳೆ ಸ್ಥಾನಕ್ಕೆ ಹೋಗೋದು. ಆ ಮಹಿಳೆಯರು ಮಹಿಳೆಯರಿಗೆ ಫಸ್ಟ್ ಸ್ಥಾನ ಕೊಡಬೇಕು. ಅತ್ತೆ ಆಗಿರ್ತಾರೆ, ಸೊಸೆ ಹೋದ ತಕ್ಷಣ ಅವರು ಮೊದಲ ಸ್ಥಾನ ಸೊಸೆಗೆ ಕೊಡಬೇಕು. ಅವರು ನೆಕ್ಸ್ಟು ನಾನು ಅದೇ ಸ್ಥಾನಕ್ಕೆ ಬಂದಿದ್ದೀನಲ್ವ ಅಂತ ಅವರು ಗೌರವದಿಂದ ಕಾಣಬೇಕು ಅಂತ ನಾನು ಇಷ್ಟಪಡ್ತೀನಿ. ಮತ್ತು ಮಹಿಳೆಯರು ಹೇಳ್ಬೇಕಂತ ಅಂದರೆ ಅವರು ಪ್ರತಿಯೊಂದರಲ್ಲೂ ಈಗ ಚಂದ ಕಾಣ್ತಾ ಇರೋದೇ ಮಹಿಳೆಯರು.
ಗಳಲ್ಲಿ ಆ ಹೆಂಡತಿಗೆ ಎರಡು ಹೆಣ್ಣು ಮಕ್ಕಳಾದವು. ಮೊದಲನೆಯ ಎರಡು ಹೆಣ್ಣು ಮಕ್ಕಳು. ಮೂರನೆಯ ಹೆರಿಗೆಗೆ ಹೆಂಡತಿ ತವರು ಮನೆಗೆ ಹೊರಟು ನಿಂತು, ಅವರು ಬಂದರು ಕರೆಯಲಿಕ್ಕೆ ತವರು ಮನೆಯವರು. ಆಗ ಗಂಡ ಮಹಾಶಯ ಹೇಳಿದ್ದು, ಮೂರನೆಯದೂ ಕೂಡ ಹೆಣ್ಣು ಮಗುವಾದರೆ ನೀನು ತವರು ಮನೆಯಲ್ಲಿಯೇ ಉಳಿಯಬೇಕು. ಗಂಡ.
ಅಂದರೆ ಮಹಿಳೆಯರನ್ನು ಕೂಡ ಗೌರವಿಸುವ ನಿಟ್ಟಿನಲ್ಲಿ, ಮಹಿಳೆಯರಿಗೂ ಕೂಡ ಸಮಾನತೆಯನ್ನು ಕೊಡುವ ನಿಟ್ಟಿನಲ್ಲಿ, ಮಹಿಳೆಯರಿಗೂ ಕೂಡ ಹಕ್ಕುಗಳಿವೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೇ ದಿನವನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ? ಸಾಮಾನ್ಯವಾಗಿ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತ ಘೋಷಣೆ ಮಾಡಲಾಗಿದೆ.
ಮೇಕೆದಾಟು ಹಾಗೂ ಎತ್ತಿನಹೊಳೆ ಯೋಜನೆಗಳು ರಾಜಕಾರಣಿಗಳ ಜೇಬು ತುಂಬಿಸುವ ಕೆಲಸವಾಗಿದೆ ಎಂದು ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೇಕೆದಾಟು ಯೋಜನೆ ಹಾಗೂ ಎತ್ತಿನಹೊಳೆ ಯೋಜನೆಯಿಂದ ರಾಜ್ಯದ ಹಲವಾರು ಭಾಗಗಳಿಗೆ ರೈತರಿಗೆ ನೀರು ಒದಗಿಸುತ್ತೇವೆ ಎಂದು ಸುಳ್ಳು ಆಶ್ವಾಸನೆ ನೀಡಿ ಅವರ ಜೇಬು ತುಂಬಿಸಿಕೊಳ್ಳುತ್ತಿರುವ ಇವರಿಗೆ ನಾಚಿಕೆ ಆಗಬೇಕು. ಇನ್ನು ಆನೆ ದಾಳಿಯಿಂದ ಹಾಸನ ಜಿಲ್ಲೆಯಲ್ಲಿ ಸುಮಾರು 85ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಬಲಿಯಾಗಿದ್ದು, ಆನೆಯನ್ನ ಹಿಡಿದು ಸ್ಥಳಾಂತರ ಮಾಡಿ ಎಂದು ಆ ಭಾಗದ ರೈತರಿಗೆ, ಕಾಫಿ ಬೆಳೆಗಾರರಿಗೆ ತೊಂದರೆ ನೀಡುತ್ತಿರುವ ಆನೆಗಳನ್ನು ಸ್ಥಳಾಂತರ ಮಾಡಿ ಎಂದು ಈಗಾಗಲೇ ಕರವೇ ಕಾರ್ಯಕರ್ತರ ಜೊತೆ ಪಾದಯಾತ್ರೆ ನಡೆಸಿ ಮನವಿ ಮಾಡಿದ್ರೂ ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಇದರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಇದರ ವಿರುದ್ಧ ಮತ್ತೆ ಉಗ್ರ ಪ್ರತಿಭಟನೆ ಮಾಡಲಾಗುತ್ತದೆ ಎಂದ ಅವರು, ಇನ್ನು ಸದನದಲ್ಲಿ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸದೆ ಪೆನ್ಡ್ರೈವ್, ಹನಿ ಟ್ರ್ಯಾಪ್ಗಳ ಬಗ್ಗೆ ಚರ್ಚಿಸಿ ಕಾಲಹರಣ ಮಾಡುತ್ತಿದ್ದಾರೆ. ಇಲ್ಲಿಯ ಸಂಸದರಿಗೆ ಪ್ರಧಾನಿಯವರ ಹತ್ತಿರ ಚರ್ಚಿಸಲು ಇವರ ಕೈಯಲಾಗುತ್ತಿಲ್ಲ. ಎಂಇಎಸ್ ಪುಂಡಾಟಿಕೆ ಹೆಚ್ಚಾಗಲು ಇಲ್ಲಿಯ ಸಚಿವರೇ ನೇರ ಕಾರಣ. ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಉತ್ತರ ಹಾಗೂ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್, ಬೇಲೂರು ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ, ಸಕಲೇಶಪುರ ಅಧ್ಯಕ್ಷ ರಮೇಶ್ ಪೂಜಾರಿ, ಉಪಾಧ್ಯಕ್ಷ ವೆಂಕಟೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್, ಯುವ ಘಟಕದ ಅಧ್ಯಕ್ಷ ಸತೀಶ್, ಉಪಾಧ್ಯಕ್ಷ ಮಂಜು ಆಚಾರ್, ಮಂಜೇಗೌಡ, ಕಲಾಶ್ರೀ ದೀಪು ಇತರರು ಹಾಜರಿದ್ದರು. HCN news, Belur.
Ramanagara Kempegowda ಸರ್ಕಲಿಂದ ಬೃಹತ್ ಪ್ರಮಾಣದಲ್ಲಿ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು, ಮಹಿಳಾ ಘಟಕದ ಪದಾಧಿಕಾರಿಗಳು ಒಟ್ಟಾರೆ ಸಹಸ್ರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಇವತ್ತು ಬಿಡದಿಯಲ್ಲಿ ಬಂದು, ಇವತ್ತು ಬೆಳಿಗ್ಗೆ ಬಿಡದಿಯಿಂದ ಮತ್ತೆ ಪಾದಯಾತ್ರೆಯನ್ನು ವಿಧಾನಸೌಧ ತನಕ ಹೋಗ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಮೇಕೆದಾಟಲ್ಲಿ ಸ್ನಾನ ಮಾಡಿ, ಪೂಜೆ ಮಾಡಿ, ಅಲ್ಲಿಂದ ವಾರಗಟ್ಟಲೆ ಪಾದಯಾತ್ರೆಯನ್ನು ಮಾಡಿ, ಜನಜಾತ್ರೆಯನ್ನು ಮಾಡಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಇಲ್ಲೇ ತನಕ ಮೇಕೆದಾಟು ಯೋಜನೆ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಅವರ ಮಿತ್ರ ಪಕ್ಷ ಆದಂಥ DMK Stalin ಅವರ ಜೊತೆ ಮಾತಾಡ್ಬೋದಿತ್ತು, ಪ್ರಾರಂಭ ಮಾಡ್ಬೋದಿತ್ತು, ಬಜೆಟಲ್ಲಿ ಅಧಿವೇಶನದಲ್ಲಿ ಬಜೆಟನ್ನು ಇಡ್ಬೋದಿತ್ತು. ಆದರೆ ಯಾವುದೂ ಕೆಲಸವನ್ನು ಮಾಡದೆ ಬರೀ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇನ್ನೊಂದು ಕಡೆ DK Shivakumar ಅವರು ಕನ್ನಡ ಚಿತ್ರರಂಗದ ನೆಟ್ ಬೋಲ್ಟನ್ನು ಟೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಿಂದೆನೂ ಸಹ ಅನೇಕ ಸಂದರ್ಭದಲ್ಲಿ ಕೆಲವು ಕಡೆ ನೆಟ್ ಬೋಲ್ಟ್ಗಳನ್ನ ಟೈಟ್ ಮಾಡಿರುವಂಥ ತಾಕತ್ತಿರುವಂಥವರು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು MS ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಒಂದು ಬೈಕ್ನಲ್ಲಿ ಬಂದ ಇಬ್ಬರು ಗಾಡಿಗೆ ಕೇವಲ 50 ರೂಪಾಯಿಗಳ ಪೆಟ್ರೋಲ್ ಹಾಕಿಸಿದ್ದು, ಸಿಬ್ಬಂದಿ ಹಣ ಕೇಳಿದಾಗ ನೀಡದೆ ದ್ವಿಚಕ್ರ ವಾಹನದಲ್ಲಿ ಇಡಲಾಗಿದ್ದ ಡ್ರ್ಯಾಗರ್ ತೋರಿಸಿ ಬೆದರಿಕೆ ಹಾಕಿ ಆಮೇಲೆ ಹಣ ಕೊಡೋದಾಗಿ ರಾಜಾರೋಷವಾಗಿ ಅಲ್ಲಿಂದ ಕಾಲ್ಕಿತ್ತ ಘಟನೆ ನಿನ್ನೆ ಸಂಜೆ ನಡೆದಿದೆ. ಹಾಸನದಲ್ಲಿ ದಿನೇ ದಿನೇ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗುತ್ತಿದೆ. ಇವರಿಂದ ಪ್ರಾಣಹಾನಿ, ಸುಲಿಗೆ, ಕಳ್ಳತನ ಸೇರಿದಂತೆ ನಾನಾ ಅಪರಾಧದಂತಹ ಪ್ರಕರಣ ಹೆಚ್ಚಾಗುತ್ತಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಷ್ಟೇ ಎಚ್ಚರಿಕೆಯಿಂದ ನಿಗಾ ವಹಿಸಿದ್ದಾದರೂ ಆಗಾಗ್ಗೆ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿಯಾಗುತ್ತಿರುವುದು ಸಾರ್ವಜನಿಕರಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿದೆ. ಹಾಸನ ನಗರದ ಸಮೀಪ ಬಿಟ್ಟಗೌಡನಹಳ್ಳಿ ಬಳಿ ಇರುವ ಪೆಟ್ರೋಲ್ ಬಂಕ್ಗೆ ಇಬ್ಬರು ಶನಿವಾರ ಸಂಜೆ ಬೆಳಕಿನ ಸಮಯದಲ್ಲಿ ರಾಜಾರೋಷವಾಗಿ ಬಂದು ಪೆಟ್ರೋಲ್ ಹಾಕಿಸಿಕೊಂಡು ಹಣ ಕೊಡದೆ ತಮ್ಮ ಅಟ್ಟಹಾಸ ಮೆರೆದಿದ್ದಾರೆ. ಅಪರಿಚಿತ ಕಿಡಿಗೇಡಿಗಳು ಪೆಟ್ರೋಲ್ ಬಂಕ್ಗೆ ಬಂದಿದ್ದು ಬೈಕ್ಗೆ ಮೊದಲು ಪೆಟ್ರೋಲ್ ಹಾಕಿಸಿದ್ದಾರೆ. ನಂತರ ಬಂಕ್ ಸಿಬ್ಬಂದಿ ಹಣ ಕೇಳಿದಾಗ ಕೆಲ ಸಮಯ ವಾಗ್ವಾದ ಮಾಡಲಾಗಿದ್ದು, ಕೊನೆಗೆ ತಮ್ಮ ವಾಹನದಲ್ಲಿ ಇಡಲಾಗಿದ್ದ ಡ್ರ್ಯಾಗರ್ ತೆಗೆದು ಆತನ ಮುಂದೆ ಪ್ರದರ್ಶಿಸಿ ಅಲ್ಲಿಂದ ಕೆಲ ಸಮಯದಲ್ಲಿ ದ್ವಿಚಕ್ರ ವಾಹನ ಸ್ಟಾರ್ಟ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಈ ಪುಡಿ ರೌಡಿಗಳ ದೌರ್ಜನ್ಯದ ದೃಶ್ಯ ಅಲ್ಲೇ ಇದ್ದ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದ್ದು, ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಪುಡಿ ರೌಡಿಯನ್ನ ಪೊಲೀಸರು ಶೀಘ್ರದಲ್ಲೇ ಬಂಧಿಸಲು ತನಿಖೆ ಚುರುಕುಗೊಳಿಸಿದ್ದಾರೆ. HCN News Hassan. Arkalgud ಪಟ್ಟಣದ ಕದಂಬ ಹೋಟೆಲ್ನಲ್ಲಿ ಜೈ ಭೀಮ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಹರಾಜು ಪ್ರಕ್ರಿಯೆ ನಡೆಯಿತು. ಈ ಹರಾಜು ಪ್ರಕ್ರಿಯೆ ಕಾರ್ಯಕ್ರಮವನ್ನು ಅರಕಲಗೂಡು ತಾಲೂಕು ಕಾಂಗ್ರೆಸ್ ಮುಖಂಡ ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರ್ ಗೌಡ ದೀಪ ಹಚ್ಚೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಏಪ್ರಿಲ್ 18, 19, 20ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಶ್ರೀ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಕ್ರಿಕೆಟ್ ಪಂದ್ಯಾವಳಿಗೆ ಎಲ್ಲರೂ ಸೇರಿ ಈ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಪಂದ್ಯಾವಳಿ ಯಶಸ್ವಿಗೊಳಿಸೋಣ ಎಂದರು. ಛಲವಾದಿ ಮಹಾಸಭಾ ಅಧ್ಯಕ್ಷ ಪೃಥ್ವಿರಾಜ್ ಮಾತನಾಡಿ, ಕಾರ್ಯಕ್ರಮಕ್ಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಬಂದು ಆಶೀರ್ವದಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಅತ್ನಿ ಹರೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಬಳಿಕೆರೆ ಸೋಮಶೇಖರ್, ರಾಜ್ಯ ಡಿಎಸ್ಎಸ್ ಸಂಚಾಲಕ ಹಿರೇಹಳ್ಳಿ ಈರೇಶ್, ತಾಲೂಕು ಸಂಚಾಲಕ ಚಂದ್ರಣ್ಣ, ಲಿಂಗರಾಜ್, ದುಮ್ಮಿ ಕೃಷ್ಣ ಇನ್ನು ಮುಂತಾದವರು ಹಾಜರಿದ್ದರು. HCN news, Arkalgud.
Congress ಮುಖಂಡರು ಹಾಗೂ ಪರಾಜಿತ ಅಭ್ಯರ್ಥಿಯಾದಂಥ ಶ್ರೀಧರ್ ಗೌಡ್ರವರೇ ಹಾಗೂ ಆತ್ಮೀಯರಾದ ಹರೀಶ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಆದಂಥ ಸೋಮಣ್ಣವರೇ, ರಂಗಸ್ವಾಮಿ ಅವರೇ, ದೊಡ್ಡಕಾಡಣ್ಣವರೇ, ರಾಜ್ಯ ಸಂಚಾಲಕರಾದಂಥ ನಿರಳಿ ಹಿರೇಶ್ ಅವರೇ, ತುಮ್ಮಿ ಕೃಷ್ಣ ಅವರೇ, ತಾಲೂಕು ಸಂಚಾಲಕರಾದಂಥ ಚಂದ್ರಣ್ಣ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಟೀಮಿನ ಮಾಲೀಕರುಗಳೇ ಹಾಗೂ ಈ ಕಾರ್ಯಕ್ರಮದ ಆಯೋಜಕರುಗಳೇ, ಇವತ್ತು ನನಗೆ ಬಹಳ ಸಂತೋಷ ಆಗುತ್ತೆ. ಅರ್ಕಲ್ಗೋಡು ತಾಲೂಕಲ್ಲಿ
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ದೇವರಲ್ಲದೆ ಮನುಷ್ಯರನ್ನ ಪೂಜೆ ಮಾಡ್ತೇವೆ ಎಂದರೆ ಅವರಲ್ಲಿರುವಂತಹ ಒಳ್ಳೆಯ ಗುಣ ಹಾಗೂ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಟ್ಟಂತಹವರನ್ನ ದೇವರಾಗಿ ಪೂಜೆ ಮಾಡುತ್ತಾ ಬರ್ತಿದ್ದೇವೆ. ಆ ಸಾಲಿನಲ್ಲಿ ಪುನೀತ್ ರಾಜ್ಕುಮಾರ್ ಸೇರುತ್ತಾರೆ ಎಂದು ಆರ್ಪಿ ರಾಜ್ಯಾಧ್ಯಕ್ಷ ಸತೀಶ್ ಹೇಳಿದರು. ಹಾಸನ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ದಿವಂಗತ ಪಾರ್ವತಮ್ಮ ಕಲಾ ಸಂಘದಿಂದ ಕಲಾವಿದ ಕುಮಾರ್ ನೇತೃತ್ವದಲ್ಲಿ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಜನ್ಮದಿನವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಕಲಾವಿದರಾದ ಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರ 50ನೇ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ನಾಯಕ ನಟ ಪುನೀತ್ ರಾಜ್ಕುಮಾರ್ ಅವರನ್ನ ಇಷ್ಟೊಂದು ನೆನಪು ಮಾಡಿಕೊಳ್ಳೋದಕ್ಕೆ ಕಾರಣಗಳಿವೆ. ಜನರಿಗೆ ಕಲೆ ಒಂದೇ ಅಲ್ಲ, ಮಾನವೀಯತೆಯ ಮೌಲ್ಯ ಏನೆಂಬುದನ್ನು ಸರಳತೆಯಿಂದ ತಿಳಿಸಿದ್ದಾರೆ ಎಂದರು. ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್ ಮಾತನಾಡಿ, ಕಲಾವಿದ ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಭಾರತೀಯ ಚಿತ್ರರಂಗದ ಧ್ರುವ ತಾರೆಯಾದ ಎಂಜಿಆರ್ ರಾಜ್ಕುಮಾರ್ ಅವರ ಸಾಲಿನಲ್ಲಿ ಮತ್ತೊಬ್ಬ ನಾಯಕ ನಟ ಇದ್ದರೆ ಅದು ಪುನೀತ್ ರಾಜ್ಕುಮಾರ್ ಎಂದು ಬಣ್ಣಿಸಿದರು. ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕ್ರಮದಲ್ಲಿ ಪುನೀತ್ ಸ್ವರ ನಮನ ಕಾರ್ಯಕ್ರಮ ನಡೆಸಲಾಯಿತು. ಕನ್ನಡ ಚಲನಚಿತ್ರಗೀತೆಗಳನ್ನು ಹಾಡಿಸಿ ಪ್ರೇಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾದರು. ಇದೇ ವೇಳೆ ಹಾಡಿಗೆ ಮಕ್ಕಳ ನೃತ್ಯ ಮಾಡಿ ರಂಜಿಸಿದರು. ಇದೇ ವೇಳೆ ಹೆಸರಾಂತ ಗಾಯಕರಾದ ಕುಮಾರ್, ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್, ಅಂಜಲಿ, ರಮೇಶ್, ಚಂದ್ರು, ಸಾಲ್ಯ ಮೂಡಿಗೆರೆ, ಮಂಜು ಸಕಲೇಶಪುರ, ಭಾನು ಇತರರು ಉಪಸ್ಥಿತರಿದ್ದರು. HCN News Hassan.
ವತಿಯಿಂದ ನಮ್ಮ ಕಲಾವಿದರಾದಂಥ ಕುಮಾರ್ ಪೆನ್ಷನ್ ಮೋರ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರ 50ನೇ ದಿನಾಚರಣೆಯ ಕಾರ್ಯಕ್ರಮವನ್ನು ಭಾಳ ನಾವೆಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ನ ಯಾಕೆ ಇಷ್ಟೊಂದು ನೆನಪು ಮಾಡ್ಕೊಂತೀವಿ ಅಂತಂದರೆ, ಜನಕ್ಕೆ ಕಲೆ ಅಷ್ಟೇ ಅಲ್ಲ, ಮಾನವೀಯ ಮೌಲ್ಯ ಏನೆಂಬುದನ್ನು ಸರಳತೆಯಿಂದ ಇವತ್ತು
ಆ ದೇವರು ಶಕ್ತಿ ಇನ್ನೂ ತುಂಬಲಿ ಅಂತ ಹೇಳ್ತಾ, ಈ ದಿನ ಕುಮಾರಣ್ಣವರು ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಸರ್ನ 50ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತವ್ರೆ. ನಾನು ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಭಾರತೀಯ ಚಿತ್ರರಂಗದ ಧ್ರುವ ಧ್ರುವ ತಾರೆಗಳಾದ MGR, NTR.
ಈಗ ಸಂಕ್ಷಿಪ್ತ ಸುದ್ದಿಗಳು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಚನ್ನರಾಯಪಟ್ಟಣ ತಾಲೂಕಿನ ಅಪ್ಪುಕೊಪ್ಪಲು ಗ್ರಾಮದ ಮಂಜೇಗೌಡ ಎಂಬುವವರು ಗ್ರಾಮದಲ್ಲಿ ಅಪ್ಪು ಮಾಲೆ ಧರಿಸಿ ಬೆಂಗಳೂರಿನ ಅಪ್ಪು ಸಮಾಧಿಗೆ ತೆರಳಿ ಪೂಜೆ ಸಲ್ಲಿಸಿ ಅಭಿಮಾನ ಮೆರೆದಿದ್ದಾರೆ. HCN news, Channarayapatna.
ಅವ್ರು ನಮ್ಮ ಹೃದಯದಲ್ಲಿ ಯಾವಾಗಲೂ ಇರ್ತಾರೆ, ಇನ್ನು ಮುಂದಕ್ಕೂ ಇರ್ತಾರೆ. ನಮ್ಮ ಜೀವ ಇರೋವರೆಗೂ ನಮ್ಮ ಕೈಲಾದಂಗೆ ಇಲ್ಲಿ ಬಂದೇ ಬರ್ತಾ ಇರ್ತೀವಿ. ಯಾವ ರೀತಿ ಶಬರಿಮಲೆಗೆ ಮಾಲೆ ಹಾಕ್ಸ್ಕೊಂಡು ಹೋಗ್ತಾರೆ, ಅದೇ ತರ ನಾವು ಅಪ್ಪು ಮಾಲೆ ಅಂತ ಅವ್ರ ಸನ್ನಿಧಿಗೆ ನಾವು ಬರ್ತಾ ಇರ್ತೀವಿ. ಇದೇ ಒಂದು ನಮ್ಮ ಸ್ಪೆಷಲ್ಲು. ಒಳ್ಳೇದಾಗ್ಲಿ.
ಓಕೆ, 14ನೇ ತಾರೀಕಿಗೆ ಅಪ್ಪು ರೀ ರಿಲೀಸ್ ಆಯ್ತು, ಸಿನಿಮಾ ನೋಡಿದ್ರ?
ಸರ್, ಅದು ನಾವು ಫಸ್ಟ್ ಶೋನೇ ನಮ್ದು. ಈ ನಮ್ಮ ನಮ್ಮ ರಾಜವಂಶದ ಯಾವುದೇ ಸಿನಿಮಾ ರಿಲೀಸ್ ಆಗಲಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನದ ಕೃಷಿ ವಿವಿ ಸ್ಥಳಾಂತರದಲ್ಲಿ ಸರ್ಕಾರದ ದುರುದ್ದೇಶ ಉಳಿಸಲು ಜೆಡಿಎಸ್ ಬಿಜೆಪಿ ಶಾಸಕರೊಂದಿಗೆ ಬೃಹತ್ ಹೋರಾಟ. ಹನಿ ಟ್ರ್ಯಾಪ್ ವಿಚಾರ ಪ್ರತಿಕ್ರಿಯೆಗೆ ಎಚ್ಡಿ ರೇವಣ್ಣ ನಕಾರ. ಜಾಗೃತಿ ಮೂಡಿಸುವ ಜಾಥಾಕ್ಕೆ ಚಾಲನೆ. ಕ್ಷಯಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲರೂ ಕೈಜೋಡಿಸಿ. ವಿಶ್ವ ಕ್ಷಯರೋಗ ದಿನದಂದು ಡಿಸಿ ಸಿ ಸತ್ಯಭಾಮ ಕರೆ. ರಸ್ತೆಯಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಭಯ ಹುಟ್ಟಿಸುತ್ತಿದ್ದ ಮಖನ ಆನೆ ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಸಕ್ಕರೆ ಬೈಲಿಗೆ ಸ್ಥಳಾಂತರವಾದ ಪುಂಡಾನೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.